ಹಾಯ್ ಎಲ್ರಿಗೂ ನಮಸ್ಕಾರ. Amma & Hrushikesha ಚಾನಲ್ಗೆ ಸ್ವಾಗತ ತಮ್ಮೆಲ್ಲರೂ ತಮ್ಮೆಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ನಾನು ಪೂರಿ ಜಗನ್ನಾಥನ ಅಕಾಮಡೇಷನ್ ಟೂರ್ ಹಾಕಿದಾಗ ಇವಾಗ ನಂಗೆ ಅದರ ಆ ವಿಡಿಯೋದಿಂದ ಎರಡು ಕ್ವಶನ್ ಬಂದಿದೆ. ಏನಂತ ಅಂದರೆ, ಆ ರೂಮ್ ಬುಕ್ ಮಾಡೋದು ಹೇಗೆ, ಮತ್ತು ಅವರು ಒಬ್ಬರೇನೋ ಆಗಸ್ಟಲ್ಲಿ ಬುಕ್ ಮಾಡಿದಾರಂತೆ ಆ ರೂಮ್ನ ಪುರುಷೋತ್ತಮ, ಅಲ್ಲಿ ಕಿಟ್ಟಲ್ಲಿ ಇದೆಯಾ ಟೀ ಕಾಫಿ ಮಾಡ್ಕೊಳ್ಳೋಕ್ಕೆ ಅಂತ ಎರಡು ಕ್ವಶನ್ ಕೇಳಿದ್ದಾರೆ. ಸೊ ಆ ಎರಡು ಕ್ವಶನ್ಗೆ ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ರೂಮ್ ಬುಕ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಖಂಡಿತ ತುಂಬ ಸುಮಾರು ಜನಕ್ಕೆ ಅಲ್ಲಿ ಹೋಗೋ ಅಲ್ಲಿ ಹೋಗೋರಿಗೆಲ್ರಿಗೂ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇವಾಗ ರೂಮ್ ಬುಕ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಮತ್ತು ನಾವು ಅಲ್ಲಿ ಟೂ ಡೇಸ್ ಮಾತ್ರನೇ ಇದ್ದಿದ್ದು. ನನ್ನ ಪ್ರಕಾರ ಟೂ ಡೇಸ್ ಸಾಕು ಅಂತ. ಯಾಕಂದರೆ ಒಂದು ದಿನ ಪೂರಿ ಜಗನ್ನಾಥನ ನೋಡೋಕ್ಕೆ, ಜಗನ್ನಾಥನ ನೋಡಿ ಆಮೇಲೆ ಲೋಕಲ್ ಗುಂಡಿಚಾ, ಆಮೇಲೆ ನೂರ ಒಂದು ಈಶ್ವರನ ದೇವಸ್ಥಾನ ಇದೆ. ಸೊ ಲೋಕಲಲ್ಲಿ ಟ್ರಾವೆಲ್ ಮಾಡೋಕ್ಕೆ ಒಂದಿನ ಪೂರಿ ಜಗನ್ನಾಥ ಅಲ್ಲಿ ಸುತ್ತಮುತ್ತ ಕವರ್ ಆಗುತ್ತೆ. ನೆಕ್ಸ್ಟ್ ಕೊನಾರ್ಕ್ ಕೊನಾರ್ಕ್ ಹೋಗೋಕ್ಕೆ ಪೂರಿ ಜಗನ್ನಾಥನಿಂದ ಪ ಕೊನಾರ್ಕ್ ಹೋಗೋಕ್ಕೆ ಒಂದು ಟೂ ಅವರ್ಸ್ ಬೇಕಾಗುತ್ತೆ. ಸೊ ನಾವು ಇದು ಪ್ರೈವೇಟ್ ಟ್ಯಾಕ್ಸಿ ಮಾಡ್ಕೊಂಡಿದ್ವಿ. ಎಷ್ಟಾಯಿತು ಅಂತ ಹೇಳ್ತೀನಿ. ನಾವು ಹೋಗಿದ್ದು ಬಂದು ರೈಲು. ಹೇಗೆ ಹೋದ್ವಿ, ಏನೇನು ಏನೇನು ಮಾಡಿದ್ವಿ ಅನ್ನೋದನ್ನ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ವೀಡಿಯೋ ಶೂಟ್ ಮಾಡಿ ಮಾಡಿಟ್ಕೊಂಡಿದ್ದೀನಿ. ನಾನು ಹೋಗಿದ್ದು ಮೇ ತಿಂಗಳಲ್ಲಿ, ಹಾಗೆ ಸ್ವಲ್ಪ ವೀಡಿಯೋಸ್ ಮಾತ್ರ ಇದೆ. ಆ ವೀಡಿಯೋಸ್ ಶೇರ್ ಮಾಡಿ ನಾನು ಅಲ್ಲಿ ಹೇಳ್ತೀನಿ. ಸೊ ನನ್ನ ಪ್ರಕಾರ ಟೂ ಡೇಸ್ ಸಾಕು ಅಂತ ಅನಿಸುತ್ತೆ ಪೂರಿ ಜಗನ್ನಾಥ. ಮತ್ತು ಅಲ್ಲಿ odishaದಲ್ಲಿ ನಿಮಗೆ ಟೂ ಡೇಸೇ ಸಾಕು ಅನಿಸುತ್ತೆ. ಯಾಕಂತ ಅಂದರೆ ಪೂರಿ ಜಗನ್ನಾಥ ಬಿಟ್ಟರೆ ಕೊನಾರ್ಕ್ ಸುಮ್ ಪಾಪ್ಯುಲರ್ ಪ್ಲೇಸ್ ಅಂದರೆ ಅವೆರಡೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಬೇರೆ ಪ್ಲೇಸಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ನಾವು ಹೋಗಿದ್ದು ಬಂದು ಮೇ ತಿಂಗಳಲ್ಲಿ. ಅವತ್ತು ಆವಾಗ ನಿಜ ಹೇಳ್ಬೇಕಾದ್ರೆ ಬಿಸಿಲಿರಲಿಲ್ಲ ಮತ್ತು ರಶ್ಶು ಕೂಡ ಇರಲಿಲ್ಲ. ಇದೇ ಥರ ಲಾಸ್ಟ್ ಇಯರು ನಾವು ಮಹಾರಾಷ್ಟ್ರಕ್ಕೆ ಹೋಗಿದ್ವಿ. ಇದು ಅದು ಶಿರಡಿ ಸಾಯಿಬಾಬಾ ಸಾಯಿಬಾಬಾ ನೋಡೋಕ್ಕೆ. ಅಲ್ಲೂ ಕೂಡ ನಮಗೆ ರಶ್ಶು ಇರಲಿಲ್ಲ. ಮತ್ತು ನಾವು ಹೋಗಿದ್ದ ಟೈಮ್ ಕರೆಕ್ಟಾಗಿ ಪೀಕ್ ಟೈಮ್, ಅದು ಸಮ್ಮರು, ತುಂಬ ಹಾಟ್ ಇರಬೇಕು. ಬಟ್ ನಾವು ರೈಲು ಇಳಿದ ಮೇಲೆ ಇಳಿತಾ ಇದ್ದಂಗೆ ಸ ಅದು ವೆದರೇ ತುಂಬ ಚೇಂಜ್ ಆಗೋಯ್ತು. ಈ ಕಡೆ ಮಳೆನೂ ಅಲ್ಲ, ಈ ಕಡೆ ಬಿಸಿಲು ಇಲ್ಲ, ಮತ್ತು ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು ಹೇಳ್ಬೇಕಾದ್ರೆ. ನಾವೆಲ್ಲ ಅವತ್ತು ಹೋದ ಸಲ ಹೋಗಿದ್ದು ಬಂದು ನನ್ನ ಕಸಿನ್ಸ್ ಎಲ್ಲ ಹೋಗಿದ್ವಿ. ಸುಮಾರು ಫೋರ್ ಡೇಸ್ ಪ್ಲ್ಯಾನ್ ಮಾಡಿದ್ವಿ. ನಾವು ಹೋಗಿದ್ದು ಎರಡು ಜ್ಯೋತಿರ್ಲಿಂಗ, ಶಕ್ತಿಪೀಠ, ಪಂಢರಪುರ, ಆಮೇಲೆ ಶಿರಡಿ ಸಾಯಿಬಾಬಾ. ಸೊ ಸೊ ನಾವು ಫೋರ್ ಡೇಸ್ ಪ್ಲ್ಯಾನ್ ಮಾಡಿದ್ವಿ. ಮತ್ತು ಶನಿ ಶಿಂಗಾಪುರ, ಅಲ್ಲೂ ಕೂಡ ನಾವು ಪ್ರೈವೇಟ್ ಟ್ಯಾಕ್ಸಿ ಬುಕ್ ಮಾಡ್ಕೊಂಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಹೋದ ಸಲ ಕೂಡ. ಮತ್ತು ಈ ವರ್ಷ ಕೂಡ ತುಂಬಾ ಚೆನ್ನಾಗಿತ್ತು ಪೂರಿ ಜಗನ್ನಾಥ. ಈ ವರ್ಷ ಕೂಡ ನಮಗೆ ಯಾವುದೇ ಥರ ಅಲ್ಲಿ ಬಿಸಿಲೇ ಇರಲಿಲ್ಲ. ಮತ್ತು ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಸುಮಾರು ಜನ ಹೇಳಿದರು ರಶ್ ಇರುತ್ತೆ ರಶ್ ಇರುತ್ತೆ ಅಂತ. ಬಟ್ ನಾವು ಹೋಗಿದ್ದ ದಿನ ಬಂದು ಒಂಚೂರು ರಶ್ಶೇ ಇರಲಿಲ್ಲ.
ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಕೆಳಗಡೆ ಅದು ಸಂಜೆ ಹೊತ್ತು ಅದು ಧ್ವಜ ಕಟ್ತಾರೆ ಅಲ್ಲಿ ಮೇಲೆ. ನಾವೇನು ಅಂದ್ಕೊಂಡಿದ್ವಿ ಅಂದರೆ, ಇದು ವಿನ್ ಸಮ್ಮರ್ ಸೀಸನಲ್ಲಿ ಆರು ಗಂಟೆಗೆ ಅಂತ ಗೂಗಲಲ್ಲಿ ಮತ್ತು ಸುಮಾರು ವೀಡಿಯೋಸಲ್ಲಿ ಹೇಳಿದರು. ಪಾಪ ಅವ್ರು ಹೋದಾಗ ಆರು ಗಂಟೆಗೆ ಕಟ್ಟಿದ್ರು. ಬಟ್ ಈ ಸಲ ಏನಾಯ್ತು ಅಂದರೆ, ಧ್ವಜ ಕಟ್ಟೋ ಟೈಮಲ್ಲಿ ನಾವು ಆರು ಗಂಟೆಗೆ ಅಂತ ಅಂದ್ಕೊಂಡ್ವಿ ಅಂದ್ಕೊಂಡಿದ್ವಿ. ಬಟ್ ನಾವು ಪೂರಿ ಬೀಚೆಲ್ಲ ನೋಡ್ಕೊಂಬಂದದೇ ಹೇಳಿದ್ನಲ್ಲ, ಜಗನ್ನಾಥನ ನೋಡಿಕೊಂಡು ಲೋಕಲ್ ಪ್ಲೇಸಸ್ ಎಲ್ಲ ಟ್ರಾವೆಲ್ ಮಾಡಿಕೊಂಡು ಲಂಚೆಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನಾವು ಒಂದು ನಾಲ್ಕೂವರೆ ಆಗಿತ್ತು. ರೂಮ್ಗೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಅಂದ್ಕೊಂಡ್ವಿ. ಆದರೆ ಬೇಡ, ಕೆಲವೊಂದು ಸಲ ಬೇಗ ಕಟ್ಬಿಟ್ರೆ ಧ್ವಜ ಮಿಸ್ ಮಾಡ್ಕೊಳ್ಳೇಬಾರ್ದು, ಅದನ್ನು ನೋಡಲೇಬೇಕು ಅಂತ ಆಸೆ ಇತ್ತು. ಹಾಗೆ ನಾವೇನು ಮಾಡಿದ್ವಿ, ನಾಲ್ಕೂವರೆಗೆ ಹೋಗಿ ಕೂತ್ಕೊಂಡ್ವಿ. ನೋಡಿದ್ರೆ ಐದು ಗಂಟೆಗೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಜವಾಗ್ಲೂ ಅದು ಧ್ವಜ ಕಟ್ಟೋದು ನೋಡಿದ್ದಕ್ಕೆ ಎಷ್ಟು ಜನ ಕೂಗ್ತಾಯಿದ್ರು, ಜ ಜೈ ಜಗನ್ನಾಥ ಜೈ ಜಗನ್ನಾಥ ಅಂತ. ಮತ್ತು ಜನ್ಮ ಸಾರ್ಥಕ ಅಂತ ಅನಿಸ್ತು. ನಿಜವಾಗ್ಲೂ ಎಲ್ಲೋ ಮಿಸ್ ಆಗಿಬಿಡುತ್ತೋ ಎಲ್ಲಿ ಮಿಸ್ ಆಗಿಬಿಡುತ್ತೋ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ನಾವು ನಾಲ್ಕೂವರೆಗೆ ಹೋಗಿ ಕೂತಿದ್ವಿ. ಆರು ಗಂಟೆಗಾರು ಕಟ್ಟಲಿ, ಇಲ್ಲ ಐದು ಗಂಟೆಗಾರು ಕಟ್ಟಲಿ ಅಂತ. ಎಷ್ಟೋ ಜನ ಆರು ಗಂಟೆ ಕಟ್ತಾರೆ ಸಮ್ಮರಲ್ಲಿ ಅಂತ ಹೇಳಿದ್ದಕ್ಕೆ ಪಾಪ ಐದೂವರೆಗೆ ಎಲ್ಲ ಬಂದರು. ಬಟ್ ನೋಡಿದ್ರೆ ಅಷ್ಟೊತ್ತಿಗೆ ಆಗೋಗಿತ್ತು, ಕಟ್ಟಿ ಇಳಿತಾ ಇದ್ರು. ಹಾಗೆ ನಮಗೆ ಆ ಪುಣ್ಯ ಸಿಕ್ತು. ನಾವು ಸಪೋಸ್ ಏನಾರು ರೂಮ್ಗೆ ಹೊಟ್ಟೋಗ್ಬಿಟ್ಟಿದ್ರೆ ನಮ್ಗೆ ಅದು ನೋ ನೋಡೋಕ್ಕೆ ಆ ಪುಣ್ಯ ಸಿಗ್ತಾನೆ ಇರಲಿಲ್ಲ. ಬಟ್ ಏನೋ ದೇವರು ಮನ್ಸಲ್ಲಿ ಕೂತು ಏಳಿಸ್ರು ಏಳಿಸಿದ್ರು ಅನ್ಸ, ಅಂದರೆ ರೂಮಿಗೆ ಹೋಗೋದು ಬೇಡ ಅಂತ ಮನಸ್ಸು ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾವು ಊಟ ಮಾಡಿಕೊಂಡು ಬೇಗನೆ ನಾಲ್ಕೂವರೆಗೆ ಬಂದು ಕೂತ್ವಿ. ನೋಡೋರು ಐದು ಗಂಟೆಗೆ ಧ್ವಜಾರೋಹಣ, ಧ್ವಜ ಹಾಕ್ತಾ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಅವರು ಮೇಲೆ ಹತ್ತಿದ್ದು ಕಟ್ಟಿದ್ದು ನೋಡಿದ್ರೆ ಇವತ್ತಿಗೂ ಕಣ್ಮುಂದೆ ಹಾಗೇ ಇದೆ. ಮತ್ತು ಇದು ಪೂರಿ ಜಗನ್ನಾಥನ ದರ್ಶನ ಮಾಡಿದ್ದು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅಲ್ಲಿ ನಿಮಗೆ ಕೃಷ್ಣ, ಆಮೇಲೆ ಸುಭದ್ರೆ, ಆಮೇಲೆ ಬಲರಾಮ. ಸುಮಾರು ಇವಾಗ ನಾವು ತಿರುಪತಿಲಿ ಯಾವ ಥರ ಏಳು ಬಾಗಿಲು ಅಂತಾರಲ್ಲ, ಅಷ್ಟೇ ದೂರ ಇರುತ್ತೆ. ನಾವು ಕೃಷ್ಣನ ನೋಡ್ಬೇಕಾದ್ರೆ ಬಗ್ಗಿ ಬಗ್ಗಿ ನೋಡ್ತಾ ಇರಬೇಕು. ಮತ್ತು ತುಂಬ ಅಂದರೆ ಅಲ್ಲಿ ಒಂದು ಏನಂದರೆ, ಕ ಓ ತಿರುಪತಿ ಥರ ಒನ್ ಬೈ ಅಂದರೆ ಒಬ್ಬರಿಂದ ಒಬ್ಬರು ಹೋಗೋ ಥರ ಆರ್ಗನೈಸ್ ಮಾಡಿಲ್ಲ. ಖಂಡಿತ ಅದನ್ನು ಮಾಡಬೇಕು. ಯಾಕಂತಂದರೆ ತೀರಾ ವಯಸ್ಸಾದವರು ಹೋಗಲಿಕ್ಕೆ ಆಗಲ್ಲ. ಆಮೇಲೆ ವೀಲ್ ಚೇರಲ್ಲೆಲ್ಲ ಕೂತಿರ್ತಾರಲ್ಲ, ಅವ್ರಿಗಂತೂ ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಅಂದರೆ ಅಲ್ಲಿ ಹೇಗೆ ಅಂದರೆ ಒಂದು ಐನೂರು ಜನ, ಮುನ್ನೂರು ಜನ, ಆರುನೂರು ಜನ, ಸುಮಾರು ಜನನೂ ಈ ಥರ ಲೋಡ್ ಮಾಡ್ತಾರೆ. ಲೋಡ್ ಮಾಡಿ ಬಿಟ್ಬಿಡ್ತಾರೆ. ಸೊ ಒಂಥರ ನುಗ್ತಾ ನುಗ್ಕೊಂಡು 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 ಹೋಗ್ತಾನೆ ಇರಬೇಕು. ತುಂಬ ಅಂದರೆ ತುಂಬಾ ಕಷ್ಟ. ಸೊ ಹಾಗಾಗಿ ಖಂಡಿತ ಅವರು ಒಂದು ಇವರು ಪೂರಿನ ಜಗನ್ನಾಥ ಅವ್ರಿಗೆ ಕೇಳ್ಕೊಳ್ಳೋದೇನಂತ ಅಂದರೆ, ನಾನು ಅವ್ರು ನೀಟಾಗಿ ಆರ್ಗನೈಸ್ ಮಾಡಬೇಕು. ನೋಡೋಕ್ಕೆ ಒಳ್ಳೆ ದುಂಬಿ ಥರ ಬಿಟ್ಬಿಡ್ತಾರೆ, ಜನಗಳು ನೂಕಾಡ್ತಾ ಇರ್ತಾರೆ. ಅದ್ರ ಬದಲು ತಿರುಪತಿ ಥರ ನೋಡಿ, ಒಂದು ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಕಳಿಸ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಆಮೇಲೆ ವಯಸ್ಸಾದವ್ರು ಕೂಡ ನೋಡ್ತಾರೆ. ಆಮೇಲೆ ಯಾರಿಗೆಲ್ಲ ಪಾಪ ವೀಲ್ ಚೇರಲ್ಲಿ ಕೂತಿರ್ತಾರಲ್ಲ, ಅವ್ರಿಗೂ ಕೂಡ ನೋಡೋ ಭಾಗ್ಯ ಸಿಗುತ್ತೆ ಅಂತ ನಾನು ಕೇಳ್ಕೊತೀನಿ. ಮತ್ತು ಇವಾಗ ರೂಮ್ ಬುಕ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಇವಾಗ ಪೂರಿ ಜಗನ್ನಾಥಲ್ಲಿ ಅಕಾಮಿಡೇಷನ್ ಹೇಗೆ ಬುಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, Puri Jagannath temple online service ಅಂತ ಹಾಕಿದ್ರು ಸರಿ, ಅಥವಾ ಅಕಾಮಿಡೇಷನ್ ಬುಕ್ಕಿಂಗ್ ಅಂತ ಹಾಕಿದ್ರು ಸರಿ, ಯಾವ್ದು ಹಾಕಿದ್ರು ಸರಿ, ಈ ಥರ ಗೂಗಲಲ್ಲಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ಮೇಲೆ ಈ ಥರ ಅವ್ರದ್ದೇ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡಿ, ಶ್ರೀ ಜಗನ್ನಾಥ ಟೆಂಪಲ್ ಅಂತ ಈ ಥರ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಬರಬೇಕು. ನೋಡಿ, ಈ ಥರ ಪೇಜ್ ಓಪನ್ ಆಗಬೇಕು. ಈ ಥರ ಪೇಜ್ ಓಪನ್ ಆದಮೇಲೆ ನೋಡಿ, ಕೆಳಗಡೆ ಗೆಸ್ಟ್ ಹೌಸ್ ಆನ್ಲೈನ್ ಬುಕ್ಕಿಂಗ್ ಅಂತ ಇದೆ. ಈ ಥರ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನೋಡಿ, ಕೆಳಗಡೆ ಎಷ್ಟೊಂದಿದೆ. ಗುಂಡೀಚಾ ಭಕ್ತಿ ನಿವಾಸು, ಪುರುಷೋತ್ತಮ ಭಕ್ತಿ ನಿವಾಸು, ನೀಲಾದ್ರಿ ಭಕ್ತಿ ನಿವಾಸು, ಸುಮಾರಿದೆ ಈ ಥರ. ಈ ಥರ ಬುಕ್ ನಿಮಗೆ ಯಾವುದು ಅಕಾಮಡೇಷನ್ ಬೇಕು ಅಂದರೆ, ನೀಲಿ ನೀಲಾದ್ರಿ ಬೇಕಾ, ಪುರುಷೋತ್ತಮ ಬೇಕಾ, ಗುಂಡೀಚಾ ಬೇಕಾ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈ ಥರ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಜಸ್ಟ್ ನಾನು ಒಂದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಓಪನ್ ಆಗುತ್ತೆ. ಒಂದು ಸೆಲೆಕ್ಟ್ ಮಾಡಿಕೊಂಡ್ರೆ ಅದರಲ್ಲಿ ಪುರುಷೋತ್ತಮ ಭಕ್ತಿ ನಿವಾಸ ಎಲ್ಲ ಓಪನ್ ಆಗುತ್ತೆ. ನೀಲಾದ್ರಿ ಭಕ್ತಿ ನಿವಾಸ್, ಆಮೇಲೆ ನೀ ನೀಲಾಚಲ ಭಕ್ತಿ ನಿವಾಸ್, ಆಮೇಲೆ ಶ್ರೀ ಗುಂಡೀಚ ಭಕ್ತಿ ನಿವಾಸ್, ಈ ಥರ ಓಪನ್ ಆಗುತ್ತೆ. ಈ ನಾಲ್ಕು ಅಕಾಮಡೇಷನ್ ಇದೆ. ಈ ನಾಲ್ಕಲ್ಲಿ ನಿಮ್ಗೆ ಯಾವ್ದು ಬೇಕಾದೂ ಬುಕ್ ಮಾಡ್ಕೋಬೋದು. ನನಗೆ ಪುರುಷೋತ್ತಮ ಭಕ್ತಿ ನಿವಾಸ್ ನಾನು ಬುಕ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ತೋರಿಸ್ತೀನಿ. ಇದನ್ನು ಈ ಥರ ಬುಕ್ ನಾವು ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಾವು ಡೇಟ್ ಹಾಕಬೇಕು. ನೋಡಿ, ಡೇಟ್ ಹಾಕಬೇಕು, check in date, checkout tie ಎಲ್ಲ ಹಾಕಬೇಕು. ನಾನಿವಾಗ ಫಾರ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ನೋಡಿ, ಬರೀ ಅಂದರೆ ಇವಾಗ ಜುಲೈ ಅಲ್ವಾ, ಜುಲೈ, ಸೊ ಆಗಸ್ಟ್, ಸೆಪ್ಟೆಂಬರ್. ನೋಡಿ, ಅಕ್ಟೋಬರ್ಗೆ ಇನ್ನೂ ಓಪನೇ ಆಗಿಲ್ಲ, ಅಕ್ಟೋಬರ್ಗೆ ಇನ್ನೂ ಓಪನೇ ಆಗಿಲ್ಲ. ಸೊ ಸೆಪ್ಟೆಂಬರ್ವರೆಗೆ ಮಾತ್ರ ಓಪನ್ ಆಗಿದೆ. ಅಂದರೆ ತ್ರೀ ಮಂತ್ಸಿಗೆ ಮಾತ್ರ, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತ್ರೀ ಮಂತ್ಸಿಗೆ ಮಾತ್ರ ಓಪನ್ ಆಗುತ್ತೆ ಸ್ಲಾಟ್ಸು. ಇವಾಗ ಫಾರ್ ಎಕ್ಸಾಂಪಲು ನಾನು ಆಗಸ್ಟಿಗೆ ಓಪನ್ ಮಾಡ್ಕೋತಾ ಇದ್ದೀನಿ. ಆಗಸ್ಟ್ ಟ್ವೆಂಟಿಯತ್ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ.
ಮತ್ತು ಅದು ಚೆಕ್ ಇನ್ ಟ್ವೆಂಟಿಯತ್ ಆದರೆ ಚೆಕ್ಔಟ್ ಯಾವಾಗ ಅಂತ ಕೇಳುತ್ತೆ. ಅಲ್ಲಿ ನಮಗೆ ಟೂ ಡೇಸ್ ಮಾತ್ರನೇ ಸಿಗೋದು. ಸೊ ನಾನು ಟ್ವೆಂಟಿ ಸೆಕೆಂಡ್ ಬುಕ್ ಮಾಡ್ಕೋತಾ ಇದ್ದೀನಿ. ಬುಕ್ ಮಾಡಿಕೊಂಡು ಇಲ್ಲಿ ನೋಡಿ ಅಪ್ಲೈ ಅಂತ ಇದೆ. ಅಪ್ಲೈ ಕೊಟ್ಟು ಈ ಥರ ಮತ್ತೆ ಅದು ಕೇಳುತ್ತೆ, ನೀವು ಚೆಕ್ಕಿನ್ನು ಚೆಕ್ಔಟು ಕರೆಕ್ಟಾಗಿದೆಯಾ ಅಂತ ನೋಡಿ ಅಂತ ಕೇಳುತ್ತೆ. ಅದು ಕರೆಕ್ಟಾಗಿದ್ದರೆ ಎಸ್ ಅಂತ ಕೊಡೋಣ. ನೋಡಿ ಈ ಥರ ಓಪನ್ ಆಗುತ್ತೆ. ಇಲ್ಲಿ double bed A C, triple ಈ ಥರ ಎಲ್ಲ ಕೇಳುತ್ತೆ. ಸೊ ಇಲ್ಲಿ ಟೂ ಡೇಸ್ಗಾಗಿರೋದ್ರಿಂದ ಮೂರು ಸಾವಿರದ ಇನ್ನೂರ ಅರವತ್ತು ರೂಪಾಯಿ. ಅಂದರೆ ಒಂದು ದಿನಕ್ಕೆ ರೂಮ್ ಬಂದು ಸಾವಿರದ ಒಂದು ನಿಮಿಷ ಸಾವಿರದ ಆರುನೂರ ಮೂವತ್ತು ರೂಪಾಯಿ ಇದೆ. ಇಲ್ಲಿ ಟೂ ನೈಟ್ಸ್ ತೊಗೊಳ್ಳೋದ್ರಿಂದ ಮೂರು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಬಿದ್ದಿದೆ ಟೂ ನೈಟ್ಸ್ಗೆ. ಈ ಥರ ನಿಮಗೆ ಡಬಲ್ ಬೆಡ್ ಬೇಕಾ ಅಥವಾ ತ್ರಿಬಲ್ ಬೆಡ್ ಬೇಕಾ, ಯಾವುದು ನಿಮ್ಗೆ ಬೇಕೋ ಅದನ್ನು ಚೂಸ್ ಮಾಡ್ಬೋದು. ಚೂಸ್ ಮಾಡಿ ಆಮೇಲೆ ಇಲ್ಲಿ ಬುಕ್ now ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಟ ಅವ್ರದ್ದೇ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ನೀವು ಫಸ್ಟು ಓದ್ಕೋಬೇಕು. ಓದ್ಕೊಂಡು ಆಮೇಲೆ ಅದಕ್ಕೆ ಬುಕ್ ಮಾಡಬೇಕು. ಒಂದು ನಿಮಿಷ, ಅದು ಮತ್ತೆ ಹೋಯ್ತು. ನಾನು ಬುಕ್ ಮಾಡಿದ್ದು ನಾನು ಆಗಸ್ಟ್ ಟ್ವೆಂಟಿಯತ್ ಮತ್ತು ಟ್ವೆಂಟಿ ಟೂ. ಆಮೇಲೆ ಅಪ್ಲೈ ಕೊಡಬೇಕು. ಅಪ್ಲೈ ಕೊಟ್ಟು ಸರ್ಚ್ ಕೊಟ್ಟರೆ ಎಸ್ ಅಂತ ಕ್ಲಿಕ್ ಮಾಡಿ ನೋಡಿ ಈ ಥರ ಓಪನ್ ಇಲ್ಲಿವರೆಗೆ ತೋರಿಸಿದೆ ಅಲ್ಲ. ಇವಾಗ ನಾನು double bed A C book ಮಾ ಬುಕ್ ಮಾಡ್ತೀನಿ. ನೋಡಿ ಈ ಥರ ಬುಕ್ ಮಾಡ್ಬೇಕಾದ್ರೆ ಇಲ್ಲಿ ಅವ್ರದ್ದೇ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಬರುತ್ತೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಓದ್ಕೊಂಡು ಆಮೇಲೆ ಕೆಳಗಡೆ ಕೆಳಗಡೆ ಫುಲ್ಲು ಓದಿ ಆಮೇಲೆ ಇಲ್ಲಿ ನೋಡಿ ನಾವು ಓದಿದ್ದೀವಿ ಅಂತ ಅಗ್ರಿ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಆಮೇಲೆ ನೋಡಿ ಈ ಥರ ಪುರುಷೋತ್ತಮ ಭಕ್ತಿ ನಿವಾಸು, ಈ ಥರ ನಮ್ಮದು ಚೆಕ್ ಇನ್ ಡೇಟ್ ಏನು ಹಾಕ್ಕೊಂಡಿರ್ತೀವಿ, ಚೆಕ್ಔಟ್ ಯಾವ ಡೇಟ್ ಹಾಕಿರ್ತೀವಿ ಅದು ಬರುತ್ತೆ. ಆಮೇಲೆ ಒಂದು ರೂಮ, ಎರಡು ರೂಮ, ನಾವು ಎಷ್ಟು ರೂಮ್ ಚೂಸ್ ಮಾಡಿರ್ತೀವಿ ಅಷ್ಟು. ಮತ್ತು ಟೂ ಅಡಲ್ಟ್ಸು ಮತ್ತು ಒನ್ ಚೈಲ್ಡ್ ಅಲ್ಲೆಲ್ಲ ಇರುತ್ತೆ, ನಾವು ಅದನ್ನು ಹಾಕಬೇಕು. ಆಮೇಲೆ ಇಲ್ಲಿ ನೋಡಿ ನೀಟಾಗಿ ಹೋಟೆಲ್ ಪ್ರೈಸ್ ಎಷ್ಟು, ಮತ್ತು ಜಿ ಎಸ್ ಟಿ ಎಷ್ಟು, ಮತ್ತು ಸಿ ಜಿ ಎಸ್ ಟಿ ಎಷ್ಟು, ಟ್ಯಾಕ್ಸ್ ಎಲ್ಲ ಸೇರಿ ಎಷ್ಟಾಗುತ್ತೆ ಅಂತ ಮೂರು ಸಾವಿರದ ಆರುನೂರ ಐವತ್ತೆರಡು ರೂಪಾಯಿ. ಆಮೇಲೆ ಮಾಮೂಲಿ ಇಲ್ಲಿ ಗೆಸ್ಟ್ ಡೀಟೇಲ್ಸ್ ಅಂದರೆ ನಮ್ಮ ಡೀಟೇಲ್ಸ್ ಎಲ್ಲ ಹಾಕಿ ಆಮೇಲೆ ನಾವು ಪೇ ಮಾಡಿ, ಇದಕ್ಕೆ ನೋಡಿ ಪೇ now ಅಂತ ಇದೆ, ಈ ಥರ ಪೇ ಮಾಡಿದ್ರಾಯ್ತು. ನೋಡಿ ಇದು ಇನ್ಫಾರ್ಮೇಷನ್ಸ್ ಎಲ್ಲ ಇರುತ್ತೆ. ಈ ಥರ ಇನ್ಫಾರ್ಮೇಷನ್ ಎಲ್ಲ ಫಿಲ್ ಮಾಡಿ ಲಾಸ್ಟಾಗೆ ಪೇ ನಾವು ಅಂತ ಮಾಡಿದ್ರೆ ರೂಮ್ ಬುಕ್ ಆಗುತ್ತೆ. ಬಟ್ ತ್ರೀ ಮಂತ್ಸ್ ನಾವು ನಾವು ಹೋಗೋಕು ಅಂದರೆ ನಾವು ಇವಾಗ ಫ್ಲೈಟಲ್ಲಿ ಹೋಗ್ತೀವೋ ಅಥವಾ ಟ್ರೈನಲ್ಲಿ ಹೋಗ್ತೀವೋ, ಮುಂಚೆನೇ ನಾವು ಬುಕ್ ಮಾಡ್ಕೊಂಡಿರ್ತೇವಲ್ವ, ಅದೇ ಥರ ಅಕೊಮಡೇಷನ್ ಕೂಡ ನಾವು ರ ಯಾವುದ್ರಲ್ಲಿ ಹೋಗ್ತೀವಿ ಅಂತ ಬುಕ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಸಲ ಚೆಕ್ ಮಾಡ್ತಾ ಇರಬೇಕು ಡ ದಿನ ಯಾ ಬಿಟ್ಟಿದ್ದಾರಾ, ನಾವು ಹೋಗೋ ಡೇಟಿಗೆ ಬಿಟ್ಟಿದ್ದಾರಾ ಅಂತ ನಾವು ಚೆಕ್ ಮಾಡ್ಕೋತಾ ಇರಬೇಕು. ಮುಂಚೆನೇ ನಾವು ಬಿಫೋರೇ ಬುಕ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಕೆಲವೊಂದು ಸಲ ನಮಗೆ ರೂಮ್ ಸಿಗೋದಿಲ್ಲ. ಅಲ್ಲಿ ಯಾವ ಥರ ಯಾವ ಟೈಮಲ್ಲಿ ರಶ್ ಆಗುತ್ತೆ ಅಂತಲೇ ಹೇಳೋಕ್ಕೆ ಗೊತ್ತಾಗೋದಿಲ್ಲ. ಅದೇ ನಾನು ಹೇಳಿದೆ ನೋಡಿ, ನಾವು ಹೋದಾಗ ರಶ್ಶೇ ಇರಲಿಲ್ಲ ಅಂತ. ಹಾಗಾಗಿ ನಾವು ಹೋಗಿದ್ದು ಬಂದು ರೈಲಲ್ಲಿ. ಟೈಮಿಂಗ್ಸ್ ಹೇಗೆ ಅಂದರೆ, ಇವತ್ತು ಬ್ಯಾಂಗ್ಳೂರಿಂದ ಹನ್ನೊಂದುವರೆಗೆ ಬಿಟ್ಟಿದ್ದಕ್ಕೆ ನಾಳೆ ಒಂಬತ್ತು ಮುಕ್ಕಾಲಿಗೆ ಭುವನೇಶ್ವರ್ಗೆ ಹೋದ್ವಿ. ನಮಗೆ ಬ್ಯಾಂಗ್ಳೂರಿಂದ ಪೂರಿ ಡೈರೆಕ್ಟ್ ರೈಲಾಗಲಿ ಫ್ಲೈಟ್ ಆಗಲಿ ಇಲ್ಲ, ನಾವು ಭುವನೇಶ್ವರ್ಗೆ ಹೋಗೇ ಹೋಗಬೇಕು. ಭುವನೇಶ್ವರಿಂದ ಪೂರಿಗೆ ಒನ್ ಅವರ್ ಜರ್ನಿ ಇದೆ. ರೈಲ್ವೆ ಸ್ಟೇಷನ್ ಹತ್ರ ಆಗಿರ್ಬೋದು ಅಥವಾ ಏರ್ಪೋರ್ಟ್ ಹತ್ರ ಆಗಿರ್ಬೋದು, ಸುಮಾರು ಪ್ರೈವೇಟ್ ಟ್ಯಾಕ್ಸಿಸ್ ಎಲ್ಲ ಇರುತ್ತೆ. ಪ್ರೈವೇಟ್ ಟ್ಯಾಕ್ಸಿಲಿ ನಾವು ಹೋಗ್ಬೋದು. ನಮಗೆ ಭುವನೇಶ್ವರ್ ರೈಲ್ವೆ ಸ್ಟೇಷನ್ನಿಂದ ಪೂರಿ ನಾವು ಮಾಡಿದ್ವಲ್ಲ ಪುರುಷೋತ್ತಮ್ ಅಕಾಮಡೇಷನ್ ತನಕ ಸಾವಿರ ರೂಪಾಯಿ ಚಾರ್ಜ್ ಮಾಡಿದ್ರು. One hour timing, one hour ಬೇಕು. ನಾವು ಒಂದು ಹತ್ತು ಗಂಟೆ ಒಳಗಡೆ ರೈಲ್ವೆ ಸ್ಟೇಷನಲ್ಲಿ ಇಳಿದ್ವಿ. ಅಲ್ಲಿಂದ ನಮ್ಮ ಅಕಾಮಡೇಷನ್ಗೆ ಹೋಗೋಕ್ಕೆ ಹನ್ನೊಂದು ಗಂಟೆ ಆಯಿತು. ನಾವು ರೂಮು ಒಂದಿನ ಬಿಫೋರ್ ಒನ್ ಸಾರಿ ಒನ್ ಅವರ್ ಮುಂಚೆನೇ ನಾವು ಬುಕ್ ಮಾಡಿದ್ದಕ್ಕೆ ತಕ್ಷಣವೇ ರೂಮ್ ಸಿಕ್ತು. ಇದು ನೋಡಿ ರಥಯಾತ್ರೆ ರೋಡ್ ಇದು. ಇವಾಗ ಅಲ್ಲಿ ರಥೋತ್ಸವ ನಡೀತಾ ಇದೆ, ನೀವು ಟಿ ವಿಲೆಲ್ಲ ನೋಡ್ತಾ ಇದ್ದೀರಾ. ತುಂಬ ಅಗಲ ಇರುತ್ತೆ. ಮತ್ತು ಅಲ್ಲಿ ಈ ರೋಡಲ್ಲಿ ಸ್ವಲ್ಪ ಮುಂದೆನೇ ಮೊಬೈಲೆಲ್ಲ ಇಡೋದಕ್ಕೆ ಸ್ವಲ್ಪ ಕ್ಯಾಂಪ್ ಥರ ಇರುತ್ತೆ. ಅಲ್ಲಿ ನೀವು ಸೇಫ್ಟಿ ಲಾಕರೇ, ನೀವು ಅಲ್ಲಿ ಮೊಬೈಲ್ಸ್ ಎಲ್ಲ ಇಟ್ಟು ನೀವು ಟೆಂಪಲ್ ಒಳಗಡೆ ಹೋಗ್ಬೋದು. ಟೆಂಪಲ್ ಒಳಗಡೆ ಸುಮಾರು ಟೆಂಪಲ್ಸ್ ಎಲ್ಲ ಇರುತ್ತೆ. ಮತ್ತು ಅಕಾಮಡೇಷನಿಂದ ಟೆಂಪಲ್ಗೆ one one kilometre two kilometres ಏನೋ ಇರುತ್ತೆ. ಅಕಾಮಡೇಷನ್ನಿಂದ ಟೆಂಪಲ್ವರೆಗೆ ಏಯ್ಟಿ ರುಪೀಸ್ ಚಾರ್ಜ್ ಮಾಡಿದರು. ಒನ್ ಕಿಲೋಮೀಟರ ಟೂ ಕಿಲೋಮೀಟರ್ಸ್ ಏನೋ ಇರುತ್ತೆ. ಇದು ಗುಂಡೀಚಾ ಟೆಂಪಲ್ಲು, ಯಾವಾಗಲೂ ಓಪನ್ ಇರೋಲ್ಲ, ವರ್ಷಕ್ಕೆ ರಥೋತ್ಸವ ಟೈಮಲ್ಲಿ ಮಾತ್ರ ಇದು ಓಪನ್ ಇರುತ್ತೆ. ಮತ್ತು ನಾವು ಜಗನ್ನಾಥನ ದರ್ಶನ ಎಲ್ಲ ಮುಗಿಸಿ ಹೊರ ಲೋಕಲ್ ಪ್ಲೇಸಸ್ಗೆಲ್ಲ ಹೋಗಿದ್ವಿ. ಅಲ್ಲಿ ನೂರ ಒಂದು ಶಿವನ ಟೆಂಪಲ್ ಇದೆ, ಅದ್ರ ಪಕ್ಕ ಗೋಶಾಲೆ ಇತ್ತು, ಅದು ಇದು. ಆಮೇಲೆ ನಾವು ಅದು ಟೆಂಪಲ್ಸ್ ಎಲ್ಲ ಮುಗಿಸಿ ಬೀಚ್ ಕಡೆ ಬಂದ್ವಿ.
ನೀರಲ್ಲಿ ಆಟಾಡೋದು ಅಂದರೆ ಯಾರಿಗಿಷ್ಟ ಆಗಲ್ಲ, ಅದರಲ್ಲಂತೂ ಮಕ್ಕಳಿಗಂತೂ ಕೇಳೋದೇ ಬೇಡ. ಆದರೆ ನಾವು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಅಲ್ಲಿ ತುಂಬ ಅಲೆಗಳೆಲ್ಲ ಬರ್ತಾ ಇರುತ್ತೆ. ನಾವು ಮಕ್ಕಳನ್ನ ಇಟ್ಕೊಂಡಿರಬೇಕು, ನಾವು ಬಿಟ್ಬಿಡೋಕೆ ಹೋಗಬಾರ್ದು, ಅವ್ರ ಪಾಡು ಅವ್ರು ಆಟಾಡ್ಕೋತಾರೆ ಅಂತ. ಗೊತ್ತಾಗೋದಿಲ್ಲ ಅಲೆ ಯಾವ ಥರ ಬರುತ್ತೆ ಅಂತ. ಮತ್ತು ಅಲ್ಲಿ ಕ್ಯಾಮಲ್ ರೈಡ್ ಕೂಡ ಇದೆ. ನೀವು ಇಲ್ಲಿ ಪೂರಿಗೆ ಹೋದರೆ ಈ ಪೂರಿ ಬೀಚ್ನ ಹೋಗೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ಇದಕ್ಕೆ ಗೋಲ್ಡನ್ ಬೀಚ್ ಅಂತಲೂ ಹೇಳ್ತಾರೆ. ನಾನು ಶಾರ್ಟ್ ವೀಡಿಯೋಸಲ್ಲೂ ಕೂಡ ಹಾಕಿದ್ದೀನಿ, ದಯವಿಟ್ಟು ಯಾರೆಲ್ಲ ನೋಡಿಲ್ಲ ನೋಡಿಕೊಂಡು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದು ಪೂರಿ ಜಗನ್ನಾಥದ ಪ್ರಸಾದ, ಅಂದರೆ ಒಂದು ನಾಲ್ಕೈದು ಥರ ಸ್ವೀಟೇ ಅಲ್ಲಿ ಪ್ರಸಾದ. ಮತ್ತು ಇಲ್ಲಿ ಸ್ಪೆಷಲ್ ದರ್ಶನ ಇಲ್ಲ. ಮತ್ತು ಪೊಂಗಲೆಲ್ಲ ಸಿಗುತ್ತೆ, ಅದು ಟೆಂಪಲ್ ಒಳಗಡೆ ಸಿಗುತ್ತೆ, ಅದು ನೀವು ದುಡ್ಡು ಕೊಟ್ಟು ತಿನ್ನಬೇಕು, ಅದು ಪ್ರಸಾದ. ಇಲ್ಲಿ ಬಂದವರು ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಅದು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ, ನಾನು ಹೇಳಿದ್ರೆ ಅರ್ಥ ಆಗೋಲ್ಲ. ಮತ್ತು ನೆಕ್ಸ್ಟ್ ಸೆಕೆಂಡ್ ಡೇ ವಿಡಿಯೋ ನಾನು ನೆಕ್ಸ್ಟ್ ಇದ್ರಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡೋದನ್ನ ಮರಿಬೇಡಿ.